ಸಾಫ್ಟವೇರ್ ಇಂಜಿನಿಯರಿಂಗ್ ಇದು ಮಾಡಿದವರು. ಸೊ ನಿಮಗೆ ಕೃಷಿ ಬಗ್ಗೆ ಒಂದು ಮಾಡಬೇಕು ಅಂತ ಹೆಂಗೆ ನೀವು ಪ್ರಿಪೇರ್ ಯಾವ ಥರ ಆದ್ರಿ ಮೆಂಟಲಿ? ಯಾಕಂದರೆ ನೀವು ಒಂದು ಕಡೆ ಹೇಳ್ತೀರಾ ನಾನೊಬ್ಬ ಆಧ್ಯಾತ್ಮಿಕ ಕೃಷಿಕ ಅಂದ್ಬಿಟ್ಟು. ಸೊ ರಿಯಲಿ it's A ಕೃಷಿ ಅನ್ನೋದೇ ಒಂದು ಮೆಡಿಟೇಷನ್ ಇದ್ದಾಗೆ.
ಆದರೆ ನನಗೆ ಬೆಂಗಳೂರಲ್ಲಿ ಒಳ್ಳೆಯ ಆಹಾರ ಸಿಗ್ತಾ ಇಲ್ಲ. ನಾನು ತಿನ್ನೋ ಸೊಪ್ಪು, ಹಣ್ಣು ಏನೇನು ವಿಷ ಹಾಕಿದ್ದಾರೆ ನನಗೆ ಗೊತ್ತಿಲ್ಲ, ಅಂದರೆ ಕೌಂಟ್ಲೆಸ್ ವಿಷಯಗಳು. ಸೊ ಅದಕ್ಕೆ ನನ್ನ ಬೆಳೆ ನಾನು ನಾನೇ ಬೆಳ್ಕೋಬೇಕು ಅಂದಾಗ ನನಗೆ ಕಂಡಿದ್ದು ಒಂದೇ ಒಂದು ಸೊಲ್ಯೂಷನ್ ಅಂದರೆ ಹೈಡ್ರೋಪೋನಿಕ್ಸ್. ನನ್ನ ಹೆಂಡ್ತಿನ ಆಮೇಲೆ ಫೋರ್ಸ್ ಮಾಡಿ ಕರ್ಕೊಂಬಂದೆ, ಯಾರೂ ಬಂದಿಲ್ಲ ಅಂದ್ರೆ ನೀನಾದರೂ ಇರ್ಬೋದಲ್ಲ ಅಂತ. ಆದ್ರೆ ಇಷ್ಟು ಜನ ಬಂದಿದ್ರಿ, ಭಾರಿ ಖುಷಿ ಆಯಿತು. ಪುಸ್ತಕದಲ್ಲಿ ಓದಿದ್ದೆಲ್ಲನೂ ಅರ್ಥ ಆಗಲಿಲ್ಲ ಅವಾಗ. ನಾನು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಕೆಲವೊಂದು ವಿಷಯಗಳು ಅರ್ಥ ಆಗಿ ಶುರು ಆದವು. ಹಾಗೂ ಇದೆ, ಎರಡೂ ಇದೆ. ಆ ಥರ ನನಗೆ ತುಂಬ ಪ್ರಭಾವ ಬೀರಿದವರು ಅಂದರೆ ಸುಭಾಷ್ ಪಾಳೇಕರ್ ಅವರು. What ever it is, ನಾವು ಅವ್ರದ್ದೇ ನಾನು ಫಾಲೋ ಮಾಡ್ತೀನಿ ಅಂತಲ್ಲ, ಬಟ್ ಎಷ್ಟೋ ವಿಷಯಗಳು, ಎಷ್ಟೋ ಮೂಲ ಕೃಷಿಯ ಮೂಲಗಳನ್ನೆಲ್ಲ ಅವರಿಂದನೇ ನಾನು ಕಲ್ತಿದ್ದು. ಎಷ್ಟು ಒಂದು ಐವತ್ತು ಅಡಿಕೆ ಗಿಡನೂ ಹಾಕಿದ್ವಿ. ಆದರೆ ಭತ್ತ ಅಂತ ಆಮೇಲೆ ಅಂದ್ಕೊಂಡ್ವಿ, ಇಲ್ಲಿ ಖಾಲಿ ಖಾಲಿ ಜಾಗ ಇದೆಯಲ್ಲ, ಏನಾರು ಮಾಡೋಣ ಅಂತ. ಆಮೇಲೆ ನಾಗಣ್ಣ ಅಂದರು ಭತ್ತ ಬೆಳೆಯೋಣ ಅಂತ. ಸೊ ಹಿಂಗೆ ಶುರು ಆಗಿದ್ದು ಭತ್ತ ಬೆಳೆಯೋಕೆ ಶುರು ಮಾಡಿದ್ವಿ.
ಹ್ಞೂ ಹ್ಞೂ
ಬಟ್ ನಮಗೆ
ನೈಸ್ ನೈಸರ್ಗಿಕ ಕೃಷಿ ಅಂತ ನೀವು ಹೊಲದಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀರಾ, ಸಿಟಿಗೆ ಬಂದ್ಬಿಟ್ಟು ನೀವು ಬೆಳೆಸಿರಿ ಅಂದ್ಬಿಟ್ಟು ಹೈಡ್ರೋಪೋನಿಕ್ಸ್ ಅಂತ ಹೇಳ್ತೀರಾ.
ಹೌದು ಹೌದು
ಇವೆರಡು ಕಾನ್ಸೆಪ್ಟ್ಗಳನ್ನ ಸ್ವಲ್ಪ ನೀವು ಇದು ಮಾಡಬೇಕು.
ಆ್ಯಕ್ಚುಲಿ ಸ್ಪೀಕಿಂಗ್ ನೈಸರ್ಗಿಕ ಕೃಷಿ ಅನ್ನೋ ಪದನೇ ತಪ್ಪು. ಕೃಷಿನೇ ನೈಸರ್ಗಿಕ ಅಲ್ಲ ಅಲ್ವಾ? ನನ್ನ ಮಟ್ಟಿಗೆ ಅದು ಇಪ್ಪತ್ತೈದು ಪಟ್ಟು ಯಶಸ್ಸು. ಯಾಕಂದ್ರೆ ಒಂದು ಚೀಲ ಹಾಕಿದ್ದೆ ನಾನು, ಇಪ್ಪತ್ತೈದು ಚೀಲ ಬಂದಿದೆ ನನಗೆ.
ಹ್ಞೂ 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 ಓಕೆ ಓಕೆ
ನಾನು ಹೇಳಿದ್ನಲ್ಲ, ಆಧ್ಯಾತ್ಮಿಕ ಕೃಷಿಕ ನಾನು.
ಹೌದು.
ಸೊ ದುಡ್ಡಿನಲ್ಲಿ ಅಳೆಯೋದಾದರೆ ನಾವು ಏನೂ ಇನ್ಪುಟ್ ಹಾಕಿಲ್ಲ ಅಲ್ಲಿ.
ಸೊ ನಮಗೆ ಗುರುಬಾಯಿ ಸುಮಾರು ಒಂದು ತರ್ಟೀನ್ ಇಯರ್ಸಿಂದ ಪರಿಚಯ ಇವರು. ಗುರುಬಾಯಿ ಅಂತಲೇ ಕರಿತೀವಿ ನಾವು. ಅವರು ನಮ್ಮ ಪಂಜುನಲ್ಲಿ ಒಂದು ಪಂಚಕಜ್ಜಾಯ ಅಂತ ಒಂದು ಸಿರೀಸ್ ಸ್ಟಾರ್ಟ್ ಮಾಡಿದ್ರು. ಅಂದರೆ ಎಲ್ಲ ಕಾಮಿಡಿ ಥರನೇ ಇರ್ತಾಯಿತ್ತು ಅವ್ರದ್ದು ಹಾಸ್ಯ ಪ್ರಸಂಗಗಳನ್ನ. ಸೊ ಅಲ್ಲಿಂದ ನಮ್ಮ ಪಯಣ ಶುರು ಆಯಿತು. ಆಮೇಲೆ ಅವರು ಒಂದೊಂದೇ ಒಂದೇನು ಕೆರಿಯರ್ ಚೇಂಜಸ್ ಅಂತ ಮಾಡ್ತಾರಲ್ಲ, ಆ ಥರ ಅವರು ಈಗ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಈಗ ಮಾಡಿ ಎಲ್ಲ ವಿದೇಶಕ್ಕೆಲ್ಲ ಹೋಗಿ ಬಂದವರು. ಆಮೇಲೆ ನಾವು ನೋಡ್ತಾ ಇದ್ದಂಗೆ ಅವರು ನಾಟಕಗಳನ್ನ ಮಾಡೋಕ್ಕೆ ಶುರು ಮಾಡಿದ್ರು. ಒಂದು ತಂಡ ಇತ್ತು ಅವ್ರದ್ದು. ಸೊ ಅದನ್ನು ಸಹ ನಾವು ನೋಡ್ಕೊಂಡು ಬರ್ತಾಯಿದ್ದೋ. ಸೊ ಅದಾದಮೇಲೆ ಅವರು ನಾಟಕಗಳಾದಮೇಲೆ ಕೃಷಿ ಬಗ್ಗೆ ಒಂದು ವಿಶೇಷ ಒಲವ ಒಲವು ತೋರಿಸ್ತಾ ಹೋದರು. ಸೊ ನಾವು ಅವರು ಏನು ಭತ್ತ ಎಲ್ಲ ಬೆಳೀತಾ ಇರೋದು ಅದನ್ನೆಲ್ಲ ನೋಡ್ತಾ ಇದ್ದೆ ನಾನು. ಸೊ ಈಗ ಸರ್ನ ಈಗ ಗುರುಬಾಯಿನ ನಾವು ಒಂದು ಇಂಟ್ರಾಕ್ಷನ್ ಮೂಲಕ, ಅಂದರೆ ಇಲ್ಲಿ ಪುಸ್ತಕದ ಒಂದು ಇಂಟ್ರಾಕ್ಷನ್ ಅನ್ನೋದಕ್ಕಿಂತ ಅವ್ರದ್ದು ಎಕ್ಸ್ಪೀರಿಯನ್ಸ್ಗಳನ್ನು ಕೂಡ ಒಂದು ಒಂದು ಇನ್ನೋಟದ ಥರ ಯಾವ ರೀತಿ ಅವರು ಹೆಂಗೆ ಸ್ಟಾರ್ಟ್ ಆಯಿತು ಅದೆಲ್ಲ ಅಂತ ನಾವು ಒಂದು ಡಿಸ್ಕಸ್ ಸ್ಟಾರ್ಟ್ ಮಾಡೋಣ. ಗುರುಬಾಯಿ, ನೀವು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಇದು ಮಾಡಿದವರು. ಸೊ ನಿಮಗೆ ಕೃಷಿ ಬಗ್ಗೆ ಒಂದು ಮಾಡಬೇಕು ಅಂತ ಹೆಂಗೆ ನೀವು ಪ್ರಿಪೇರ್ ಯಾವ ಥರ ಆದ್ರಿ ಮೆಂಟಲಿ?
ಹ್ಞೂ
ಯಾಕಂದರೆ ನೀವು ಒಂದು ಕಡೆ ಹೇಳ್ತೀರಾ ನಾನೊಬ್ಬ ಆಧ್ಯಾತ್ಮಿಕ ಕೃಷಿಕ ಅಂದ್ಬಿಟ್ಟು.
ಸೊ ರಿಯಲಿ it's A ಕೃಷಿ ಅನ್ನೋದೇ ಒಂದು ಮೆಡಿಟೇಷನ್ ಇದ್ದಾಗೆ. ಸೊ ನೀವು ಯಾವ ರೀತಿ ಪ್ರಿಪೇರ್ ಆದ್ರಿ, what are your expectations and ಏನು ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ರಿ?
ಓಕೆ, ಸೊ ನನಗೆ ಮೊದಲು ಹೆಂಗೆ ಕೃಷಿ ಬಗ್ಗೆ ಒಲವು ಬಂತು ಅಂತ ಹೇಳ್ತೀನಿ, ಯಾಕಂದ್ರೆ ಅದು ರೆಲೆವೆಂಟ್ ಅನ್ಕೋತೀನಿ ಈ ಕ್ವಶನ್ಗೆ.
ಹೌದು,
ನಾವೆಲ್ಲ ಲಕ್ಷ್ಮೇಶ್ವರದಲ್ಲಿ ಬೆಳೆದವರು, ನನ್ನ ಸಹಪಾಠಿಗಳೆಲ್ಲ ಬಂದಿದ್ದಾರೆ ಇಲ್ಲಿ. ಸೊ ಎಲ್ಲ ಒಂಥರ ಹಳ್ಳಿ ಕುಟುಂಬ, ರೈತ ಕುಟುಂಬನೇ. ಯಾರ್ದೋ ಮನೆಗೆ ರೊಟ್ಟಿ ತಿನ್ನಕ್ಕೆ ಹೋಗೋದು. ಆಮೇಲೆ ದೊಡ್ಡೂರು ಅಂತ ಒಂದು ಊರಿತ್ತಲ್ಲಿ, ಹಳ್ಳಿ ಅದು, ಊರ ಹೆಸರು ದೊಡ್ಡೂರು. ಅಲ್ಲಿ ಒಂದು ದೊಡ್ಡ ತೋಟ, ಆ ತೋಟಕ್ಕೆಲ್ಲ ಹೋದಾಗ ಅಂದರೆ ನಾನು ನಮ್ಮ ಅಪ್ಪ ಅಮ್ಮನಿಗೆ thanks ಹೇಳಬೇಕು, ಯಾಕಂದ್ರೆ ಅವ್ರು ನನ್ನೆಲ್ಲ ಕರ್ಕೊಂಡು ಹೋಗ್ತಿದ್ರು ಅಲ್ಲಿ. ಸೊ ಅವಾಗ ನನಗೊಂಥರ ತಲೆಯಲ್ಲಿ ತೋಟ ಮಾಡಬೇಕು ತೋಟ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸಿತ್ತು ಅಥವಾ ಹುಚ್ಚು ಬೆಳೀತು. ಆಮೇಲೆ ಸಾಫ್ಟ್ವೇರಲ್ಲಿ ಹೋದಾಗ ನನಗೆ ಅನ್ಸಕ್ಕೆ ಶುರು ಆಯಿತು, ಇದು ಆಹಾರ ಪದ್ಧತಿಗಳು, ಆಮೇಲೆ ಈ ಒಂದು ರಶ್ಶು, ಈ ಟ್ರಾಫಿಕ್ಕು, ಒಂದು ಮುಂದೊಮ್ಮೆ ಮುಂದೊಮ್ಮೆ ನಾನು ಕೆಲಸ ಬಿಟ್ರೂ ಆಯಿತು, ನಾನು ಕೆಲಸ ಕಳ್ಕೊಂಡ್ರೂ ಆಯಿತು, ನಾನು ಊಟಕ್ಕಂತೂ ಏನಾರ ಮಾಡಬೇಕು ಅಂತ ಅನಿಸಿ ನಾನು ಒಂದು ಹೊಲ ತೊಗೊಂಡ್ಬಿಟ್ಟೆ. ಹುಂಬು ನಿರ್ಧಾರ ಅದು, ತೊಗೊಂಡ್ಬಿಡೋಣ ಮುಂದೆ ಮಾಡೋಣ ಅನ್ನೋ ಥರ ತೊಗೊಂಡು, ಅದು that was my only preparation. ಹೊಲ ಇದ್ದದ್ದು ನನಗೆ ಎಷ್ಟು ಅನುಕೂಲ ಆಗ್ಬಿಡ್ತು ಆಮೇಲೆ ಅಂದ್ರೆ, ನಾನು ಅಲ್ಲಿ ಕೆಲಸ ಬಿಟ್ಟಾಗ ಹೊಲ ಮಾಡ್ತೀನಿ ಅಂತ ಹೋಗ್ಬಿಟ್ಟೆ ಅಷ್ಟೇ. ಅದು ಒಂಥರ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅಷ್ಟೇ.
ಈ ನಮ್ಮ ಪೂರ್ವಜರ ಒಂದು ಇತಿಹಾಸನ ನೋಡ್ತಾ ಹೋದರೆ, ಒಂದು ಅವರು ಇರೋಕ್ಕೊಂದು ಮನೆ, ನಮಗೆ ಏನು ಮನೆಗಳಿಗೆ ಬೇಕಾಗಿರೋ ಸಾಮಗ್ರಿ ಬೆಳ್ಕೊಳ್ಳೋಕ್ಕೆ ಒಂದು ಹೊಲ, ಇದು ಒಂದು ಕಾನ್ಸೆಪ್ಟಲ್ಲಿ ಮಾಡ್ತಾ ಬಂದಿದ್ರು.
ಹಾಂ ಹ್ಞೂ ಹ್ಞೂ ಹೌದು ಹೌದು ಹೌದು
ನೀವು ಹೇಳಿದ್ದು ಅದೇ ಥರ, ಅಂದರೆ ನನಗೆ ಆಹಾರ, ನನ್ನ ಆಹಾರವನ್ನು ನಾನು ಬೆಳ್ಕೊಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶ ಅನ್ಸ್ ಅಂತ ನಿಮ್ಮ
ಹ್ಞೂ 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 ಹೌದು ಹೌದು ಏನೇ ಆದರೂ ನನಗೊಂದು ಅಲ್ಲಿ ಹೋಗಿ ನೆಲೆ, ನನಗೊಂದು ನೆಲೆ ಅದು
ನೆಲೆ ನೆಲೆ ಅಂತ ಅನ್ಬೋದು. ಈಗ ನಾನು ಲಕ್ಷ್ಮೇಶ್ವರ ದೊಡ್ಡೂರು ಆ ಕಡೆ ಎಲ್ಲ ಓಡಾಡ್ಕೊಂಡು ಬಂದಿದ್ದೀನಿ.
ಹೌದಲ್ಲ? ಹ್ಞೂ
ಹೌದು, ಅಲ್ಲಿ ತುಂಬ ಏನು ಈ ಕಡಲೆ ಆಗ್ಬೋದು, ಈ ಥರದ್ದೆಲ್ಲ ಮೆಕ್ಕೆ ಮೆಕ್ಕೆಜೋಳ ಎಲ್ಲ ತುಂಬ ಬೆಳೀತಾರೆ.
ನೆಲಗಡಲೆ. ಹ್ಞೂ ಹ್ಞೂ
ಸೊ ನಿಮಗೆ ಈಗ ಪುಸ್ತಕಗಳನ್ನ ಓದಿದ್ರಿ ಅಂತ ನೀವು ಬರೆದಿದ್ದೀರ, ಇದರಲ್ಲಿ ಪುಕಾವುಕ ಅವ್ರದ್ದಾಗ್ಬೋದು, ಮತ್ತು ನಾರಾಯಣ ರೆಡ್ಡಿ ಸರ್ ಅವ್ರದ್ದಾಗ್ಬೋದು, ಅವರ ನಿಮ್ಮ ಎಕ್ಸ್ಪೀರಿಯನ್ಸಸ್ ಏನು ಆ ಪುಸ್ತಕಗಳಿಂದ, ಒಂದು ಪ್ಲಾನಿಂಗ್ ಹೆಂಗೆ ಮಾಡ್ಕೊಂಡ್ರಿ ಅದು?
ಹ್ಞೂ ಹ್ಞೂ ಹೌದು. ಹಾಂ, ನನಗೆ ಓಕೆ, ನಾನು ಕೆಲಸ ಬಿಟ್ಟ ತಕ್ಷಣ ಒಂದಿಷ್ಟು ಕಾರ್ಯಾಗಾರಕ್ಕೆಲ್ಲ ಹೋಗೋಕೆ ಶುರು ಮಾಡಿದೆ. ಪುಸ್ತಕಕ್ಕಿಂತ ಮೊದಲು ಕೈವಾರಕ್ಕೆ ಹೋಗಿದ್ದೆ. ಅವಾಗ ಸುಭಾಷ್ ಪಾಳೇಕರ್ ಅವ್ರದ್ದು ಅವ್ರ ಶಿಷ್ಯಂದ್ರು ಮಾಡುವಂಥ ಒಂದು ಕಾರ್ಯಾಗಾರಕ್ಕೆ ಹೋಗಿದ್ದೆ. ಅವಾಗ ನನಗೆ ತುಂಬ ಬೇಸಿಕ್ಸ್ ಅರ್ಥ ಆಯಿತು. ಅಂದರೆ ಈ ಜೀವಾಣುಗಳ ಬಗ್ಗೆ ನಾನು ಏನೇನು ಅಂದ್ಕೊಂಡಿದ್ದೆ ಅವೆಲ್ಲ ಅವೆಲ್ಲ ಗೊತ್ತೇ ಇರಲಿಲ್ಲ ನನಗೆ, ಅವೆಲ್ಲ ತಿಳಿಯಕ್ಕೆ ಶುರು ಆಯಿತು. ಆಮೇಲೆ ಪುಸ್ತಕ ಓದಿದೆ, ಪುಸ್ತಕದಲ್ಲಿ ಓದಿದ್ದೆಲ್ಲನೂ ಅರ್ಥ ಆಗಲಿಲ್ಲ ಅವಾಗ. ನಾನು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಕೆಲವೊಂದು ವಿಷಯಗಳು ಅರ್ಥ ಆಗಕ್ಕೆ ಶುರು ಆದವು. ಹಾಗೂ ಇದೆ, ಎರಡೂ ಇದೆ. ಆ ಥರ ನನಗೆ ತುಂಬ ಪ್ರಭಾವ ಬೀರಿದವರು ಅಂದರೆ ಸುಭಾಷ್ ಪಾಳೇಕರ್ ಅವರು. What ever it is, ನಾವು ಅವ್ರದ್ದೇ ನಾನು ಫಾಲೋ ಮಾಡ್ತೀನಿ ಅಂತಲ್ಲ, ಬಟ್ ಎಷ್ಟೋ ವಿಷಯಗಳು, ಎಷ್ಟೋ ಮೂಲ ಕೃಷಿಯ ಮೂಲಗಳನ್ನೆಲ್ಲ ಅವರಿಂದನೇ ನಾನು ಕಲ್ತಿದ್ದು.
ಬಟ್ ನೀವೇನು ಭತ್ತ ಬೆಳೀತಾ ಇದ್ದೀರಲ್ಲ, ಸೊ ನನ್ನ ಪ್ರಕಾರ ಅವ್ರದ್ದು ಯಾವುದು ಮೆಥಡ್ಗಳನ್ನ ನೀವು ಫಾಲೋ ಮಾಡ್ಕೊಂಡಿಲ್ಲ ಅಂತ ಅನ್ಸುತ್ತೆ.
ಹಾಂ, ಬಹುಶಃ ಇಲ್ಲ, ಅದು ಅಲ್ಲಿ ಫುಕುವೋಕ ಕಂಡ್ರು ಅನ್ಸುತ್ತೆ ನನಗೆ.
ಹೌದು ಹೌದು ಹೌದು.
ನಮಗೆ ಒಟ್ಟಿನಲ್ಲಿ ಏನು ಅನಿಸಿತ್ತು ಅಂದರೆ, ಏನೋ ಹಾಕ್ಲಾರ್ದು ಬೆಳೆಯೋಣ ಅಂತ, ನಾವಲ್ಲಿ ಇನ್ನೂ ಇಂಟರ್ಫೇರ್ ಆಗೋದು ಬೇಡ, ಹೆಂಗೆ ಬರುತ್ತೋ ಬರಲಿ ಅಂತ ಓದಾಡಿದ್ವಿ.
ಹೌದು, ಇವರೇನಾ ನಿಮ್ಮ?
ಇವರೇ ನಮ್ಮ ನಾಗಣ್ಣ.
ಓಕೆ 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 ನಾಗಣ್ಣ ಅವರು, ಸರಿ. ಸೊ ಬೇರೆ ಪುಸ್ತಕಗಳು ಈಗ ಇವ್ರದ್ದಾಯಿತು, ನಾರಾಯಣ ರೆಡ್ಡಿ ಅವ್ರದ್ದಾಯಿತು.
ಹ್ಞೂ
ಈಗ ಬೇರೆ ಯಾರ್ದಾದ್ರು ಪುಸ್ತಕಗಳು ನಿಮಗೆ?
ಅಂದರೆ ನನಗೆ ಫಸ್ಟ್ ಓದಿದ್ದು ನಾನು ಕೇರಳದವರೊಬ್ಬರು ಬರೆದಿದ್ದು earn millions out of agriculture ಅಂತ, ಹರಿಹರನ್.
ಹರಿಹರನ್ ಅಂತ. ಹೌದು.
ಸೊ ಅದು ತುಂಬ ನನಗೆ ಇನ್ಸ್ಪಿರೇಷನ್ ಆಗಿತ್ತು. ಆದರೆ ಅವರು ಹಾಕೋದೆಲ್ಲ ದುಡ್ಡು ಹಾಕಿ ತೆಗೆಯುವಂಥ ವಿಧಾನಗಳು ಅವ್ರದ್ದು ತುಂಬ.
ಓಕೆ
ಆದರೆ ನಾನು ನಾವು ಎಂಥ ಸ್ಥಿತಿಲಿ ಇದ್ವಿ ಅಂದರೆ ದುಡ್ಡು ಹಾಕೋ ಪರಿಸ್ಥಿತಿಲಿ ಇರಲಿಲ್ಲ. ಅಂದರೆ ನಮಗೆ ಇದ್ದಿದ್ರಲ್ಲೇ ಮ್ಯಾನೇಜ್ ಮಾಡೋಣ ಅಂತ ನಾವು ಒಂದು ಗ್ರೂಪ್ ಮಾಡಿಕೊಂಡು ಒಂದು ಬೈ ಬಳಗ ಕಟ್ಕೊಳ್ಳೋಣ ಅಂತ ಒಂದು ಆರು ಜನ ಕರ್ಕೊಂಡು ಹೋಗೋಣ ಅಂದ್ಕೊಂಡು ಬಂದಿದ್ದು, ಮೂರು ಜನ ಹೋಗಿದ್ವಿ, ನಾನು, ಇವರು, ಆಮೇಲೆ ವಿನೋದ್ ಅಂತ ಇನ್ನೊಬ್ರು.
ಓಕೆ
ಸೊ ಆ ಥರ ನಾವು ಝೀರೋ ಬಜೆಟ್ ಥರ ಮಾಡೋಕ್ಕೆ ಹೋದ್ವಿ. ಬಟ್ ಫಣೀಶ್ ಹೇಳ್ದಂಗೆ ಝೀರೋ ಬಜೆಟ್ ಆಗಲ್ಲ ಅದು.
ಈಗ ನೀವು ಸಾಮಾನ್ಯವಾಗಿ ಏನಾಗುತ್ತೆ, ಈಗ ಭತ್ತ ಬೆಳಿಬೇಕಾದ್ರೆ ಸೊ ಏನು ನೀರನ್ನು ಕಟ್ಟಿ ಆ ಥರ ಇದು ಮಾಡ್ತಾರಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಮ ಇದರಲ್ಲಿ ಏನು ಹೇಳ್ತಾ ಇದ್ದೀರಾ, ನಾವು ಹೊಲ ಟ್ರ್ಯಾಕ್ಟ್ರಲ್ಲಿ ಉಳಿಸ್ಬಿಟ್ಟು ಭತ್ತ ಚೆಲ್ಲಿ ಆ ಥರ ಮಾಡೋದು ಅಂತಲ್ವಾ?
ಹ್ಞೂ ಹೌದು ಹೌದು ಹೌದು.
ಯಾವ ರೀತಿ ಅದು ಅದೊಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದ್ರೆ.
ಅಲ್ಲ, ಇನ್ನೊಂದು ಏನಂದರೆ ನಾನು ಭತ್ತ ಬೆಳೆಯೋದು ಮೊದಲು ಉದ್ದೇಶ ಇರಲಿಲ್ಲ ನಂದು.
ಹಾಂ ಹಾಂ
ಒಟ್ಟಿನಲ್ಲಿ ಒಂದಿಷ್ಟು ಹಣ್ಣಿನ ಗಿಡಗಳನ್ನು ಬೆಳೆಯೋಣ, ಯಾಕಂದರೆ ನಾನೊಂದು ನಲವತ್ತು ಗಿಡಗಳನ್ನು ಹಾಕಿದ್ದೆ, ಅದರಲ್ಲಿ ಒಂದು ಎರಡು ಮೂರು ಉಳಿದಿದ್ವು. ಅಪ್ಪೆ ಮಿಡಿ ಅಪ್ಪೆ ಮಿಡಿ ಅಂತಾರಲ್ಲ, ಗೊತ್ತಲ್ಲ ಎಲ್ಲರಿಗೂ, ಮಾವಿನಕಾಯ್ದು. ಸೊ ಅದು ನನಗೊಂಥರ ಸ್ಫೂರ್ತಿ ಕೊಟ್ಟಿತ್ತು, ಅಂದರೆ ಇದು ಬದುಕತ್ತೆ ಜಾಸ್ತಿ ನಿರ್ವಹಣೆ ಇಲ್ಲದೆ ಅಂತ ಅದನ್ನು ಶುರು ಮಾಡಿದ್ವಿ. ಆಮೇಲೆ ಒಂದಿಷ್ಟು ಒಂದು ಐವತ್ತು ಅಡಿಕೆ ಗಿಡನೂ ಹಾಕಿದ್ವಿ. ಆದರೆ ಭತ್ತ ಅಂತ ಆಮೇಲೆ ಅಂದ್ಕೊಂಡ್ವಿ, ಇಲ್ಲಿ ಖಾಲಿ ಖಾಲಿ ಜಾಗ ಇದೆಯಲ್ಲ, ಏನಾರು ಮಾಡೋಣ ಅಂತ. ಆಮೇಲೆ ನಾಗಣ್ಣ ಅಂದರು ಭತ್ತ ಬೆಳೆಯೋಣ ಅಂತ. ಸೊ ಹಿಂಗೆ ಶುರು ಆಗಿದ್ದು ಭತ್ತ ಬೆಳೆಯೋಕೆ ಶುರು ಮಾಡಿದ್ವಿ.
ಹ್ಞೂ ಹ್ಞೂ
ಬಟ್ ನಮಗೆ ಅಲ್ಲಿ ನೀರು ನಿಲ್ಲಿಸಿ ಎಲ್ಲ ಮಾಡೋದು ಬೇಡ, ಯಾಕಂದರೆ ನೀರು ನಿಲ್ಲಿಸೋದು ಅದು ಅವಶ್ಯಕತೆ ಇಲ್ಲ ಅಂತ ನನಗೆ ಗೊತ್ತಾಯಿತು ಪುಸ್ತಕಗಳಿಂದ, ನಾರಾಯಣ ರೆಡ್ಡಿಯವರ ಪುಸ್ತಕದಲ್ಲಿ ವಿಡಿಯೋದಲ್ಲಿ ಕೇಳಿದ್ದೆ.
ಹ್ಞೂ ಹ್ಞೂ ಹೌದು.
ಸೊ ಹಿಂಗಾಗಿ ನಾನೇನು ಮಾಡಿದ್ವಿ, ಬರೀ ಬಿತ್ತೋಣ ಅಂತ.
ಹ್ಞೂ
ಆದರೆ ಎತ್ತು ಕರ್ಕೊಂಬರೋದು ನಮ್ಗೆ ಆವಾಗ ಯಾರು ಸಿಗಲಿಲ್ಲ ಆ ಟೈಮಲ್ಲಿ. ಸೊ ಒಬ್ಬನು ಟ್ರ್ಯಾಕ್ಟರ್ನ ಒಂದು ಸಿಕ್ಕ, ಟ್ರ್ಯಾಕ್ಟರಲ್ಲಿ ಉಳಿಸ್ಬಿಟ್ವಿ. That was the backup plan.
ಅಂದರೆ ಉಳ್ಸೋ ಉಳ್ಸೋ ಯಾವ ರೀತಿ ಪ್ರೋಸೆಸ್ಸಿಂಗ್ ಅಂದರೆ?
ಏನೋ ರೋಟೋವೇಟರ್ ಹೊಡಿಸ್ತಾರಲ್ಲ, ತುಂಬ ಡೀಪಾಗಲ್ಲ, ಬಟ್ ಪೂರ್ತಿ ಹೊಡಿಸ್ಬಿಟ್ಟು, ಯಾಕಂದ್ರೆ ತುಂಬ ಕಳೆ ಬೆಳೆದಿತ್ತು, ಹೊಡಿಸ್ಬಿಟ್ಟು ಅಲ್ಲಿ ಭತ್ತ ಚೆಲ್ಲಿ, ಏನೂ ಇದಿಲ್ಲ, ಸಾಲು ಗೀಲು ಏನೂ ಇಲ್ಲ, ಹಂಗೆ ಚೆಲ್ಲಿ ಶುರು ಮಾಡಿದ್ವಿ.
ಹಾಂ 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 ಓಕೆ ಓಕೆ ಚೆಲ್ಲಿ. ಓಕೆ, ಚೆಲ್ಲಿ ಚೆಲ್ಲೋ ಭತ್ತ ಅಂತ.
ಅಲ್ಲೊಂದು ಲೋಕಲ್ ವೆರೈಟಿ ಬರುತ್ತೆ ಗಿಡ್ಡ ಭತ್ತ ಅಂತ, ಸೊ ಅದನ್ನು ಹಾಕಿದ್ವಿ, ಯಾಕಂದರೆ ಅದಕ್ಕೆ ಜಾಸ್ತಿ ಮೇಂಟೆನೆನ್ಸ್ ಬೇಡ ಅಂತ.
ಓಕೆ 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 ಹಾಂ ಹಾಂ ಓಕೆ ಓಕೆ
ಭತ್ತ ಇದು ಸ್ಟ್ರೈನು ಮಾರ್ನವಮಿ ದಡಿಗ ಅಂತ ಹೇಳಿ.
ಹಾಂ ಹಾಂ
ಮಾರ್ನಮಿದಳಿಗ
ಓಕೆ ಓಕೆ ಓಕೆ
ಅಂದರೆ ಅಲ್ಲಿ ಗಾಳಿ ಜಾಸ್ತಿ ಇರೋದ್ರಿಂದ ಗಿಡ್ಡ ಭತ್ತನೇ ಹಾಕೋದು, ಎತ್ತರ ಹಾಕಿದ್ರೆ ಬಿದ್ದೋಗ್ತದೆ.
okay.
ಬಿದ್ದೋಗ್ಬಿಡುತ್ತೆ ಅಂತ.
ಸೊ ನಾವು ಒಂದು ಬಿಲೀವ್ ಮಾಡೋದೇನೆಂದರೆ ಸರ್, ಈಗ ಏನು ಟೈಮ್ ಪ್ಲೇಸ್ ಪರ್ಸನ್ ಅಂತ ಒಂದು ನಮ್ಮ ಎಪಿಡೆಮಲೈಸಿನಲ್ಲಿ ಯೂಸ್ ಮಾಡ್ತೀವಿ.
ಹಾಂ ಹಾಂ ಹೌದು. ಹಾಂ
ಸೊ ಅದೇ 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 ಕಾನ್ಸೆಪ್ಟನ್ನ ನಾನು ತುಂಬ ಬುಕ್ಗಳನ್ನ ಅನಲೈಸ್ ಮಾಡೋಕ್ಕೆ ಮತ್ತು ಕೃಷಿಗೂ ಕೂಡ ನಾವು ಒಂದು ಅದನ್ನು ಯೂಸ್ ಮಾಡ್ಕೊಳ್ತೀವಿ.
ಹ್ಞೂ
ಈಗ ಟೈಮ್ ಅಂದರೆ ನಾವು ಯಾವ ಬಿತ್ತನೆ ಕಾಲ ಯಾವುದು, ಈಗ ಮಳೆ ನಕ್ಷತ್ರಗಳು ಯಾವ್ದು, ಇದೆಲ್ಲ ನಮಗೆ ಒಂದು ನಾಲೆಡ್ಜ್ ಇರಬೇಕಾಗುತ್ತೆ.
ಹೌದು ಹೌದು
ಪ್ಲೇಸ್ ಯಾವ ಪ್ಲೇಸ್ನಲ್ಲಿ ನಾವು ಈಗ ನಮ್ಮ ನಮ್ಮದು ಕನಕಪುರ, ನಮ್ಮ ಕಡೆ ಬೆಳೆಗಳೇ ಬೇರೆ, ಹಾಂ ಈಗ ಸಿರ್ಸಿ ಆ ಕಡೆ ಬೆಳೆಗಳೇ ಬೇರೆ.
ಹೌದು ಹೌದು
ಈಗ ನೀವು ಇದು ಗದಗ ಅಂತ ಹೇಳಿದ್ರೆ ಅಲ್ಲಿ ಬೆಳೆಗಳು ಮತ್ತು ಹವಾಮಾನ ವಾತಾವರಣ ಅದೆಲ್ಲ ಡಿಫ್ರೆಂಟ್ ಆಗಿರುತ್ತೆ.
ಹೌದು
ಸೊ ನಿಮ್ಮ ಈಗ ಸಿರ್ಸಿ ಜಾಗದಲ್ಲಿ ನಿಮ್ಗೇನೇನು ಆಪರ್ಚುನಿಟಿಗಳು ಇರ್ ಇರ್ತಾ ಇತ್ತು ಅಂದರೆ ಬೆಳೆಗಳನ್ನು ಬೆಳೆಯೋಕ್ಕೆ, ಅಪಾರ್ಟ್ ಫ್ರಮ್ ಭತ್ತ ಆಗ್ಬೋದು, ಬೇರೆ ಗಿಡಗಳನ್ನ.
ಹ್ಞೂ ಹಾಂ ಹಾಂ ಅಲ್ಲಿ ಭತ್ತ ಭತ್ತನೇ ಜಾಸ್ತಿ ಹಾಕ್ತಾರೆ ಅಲ್ಲಿ.
ಹಾಂ ಹಾಂ
ಆಮೇಲೆ ಅದ್ರ ಜೊತೆಗೆ ಜೋಳ ಬೆಳೀತಾರೆ, ಮುಸ್ಕಿನ ಜೋಳ ಅದು ಜಾಸ್ತಿ.
ಮುಸ್ಕಿನ ಜೋಳ.
ಮೆಕ್ಕೆಜೋಳ, ಮುಸ್ಕಿನ ಜೋಳ ಎರಡೂ ಒಂದೇ ಅಲ್ವ, ಮೆಕ್ಕೆಜೋಳ ಬೆಳೀತಾರೆ ಅನ್ಸುತ್ತೆ.
ಓಕೆ.
ಆಮೇಲೆ ಈಗ ಎಲ್ಲರೂ ಅಡಿಕೆ ಅಡಿಕೆ ಜಾಸ್ತಿ.
ಹ್ಞೂ ಹ್ಞೂ ಬಾಳೆ.
ಆಮೇಲೆ ಬಾಳೆ, ಬಾಳೆದು ತುಂಬ ದೊಡ್ಡ ಮಾರ್ಕೆಟ್ ಇದೆ ದಾಸನಕೊಪ್ಪ ಹತ್ರ.
ಓಕೆ ಓಕೆ.
ಸೊ ಅದನ್ನು ತುಂಬ ಬೆಳೀತಾರೆ. ಆಮೇಲೆ ಕಾಯಿಪಲ್ಯ ಬೆಳೆಯೋಣ ಅಂತಲೂ ಪ್ರಯತ್ನ ಪಟ್ವಿ, ಆಮೇಲೆ ಅದು ಅಷ್ಟೊಂದು ಯಶಸ್ಸು ಸಿಗಲಿಲ್ಲ ನಮಗೆ.
ಹಾಂ ಹಾಂ ಸಿಗಲಿಲ್ಲ. ಸೊ ಆಮೇಲೆ ನಿಮ್ಮದು ಏನಂದರೆ ನಾನು ಅಬ್ಸರ್ವ್ ಮಾಡಿದ್ದು, ಈಗ ಒಂದು ಕಡೆ ನೀವು ನೈಸರ್ಗಿಕ ಕೃಷಿ ಅಂತ ಹೇಳ್ತೀರಾ, ಆಮೇಲೆ ಇನ್ನೂ ಒಂದು ಮಣ್ಣು ರಹಿತ ಕೃಷಿ ಅಂದ್ಬಿಟ್ಟು ಇನ್ನೂ ಒಂದು, ಇವೆರಡು ಅಂದರೆ ಎರಡು ಕಾಂಟ್ರಾಸ್ಟ್ ಅಂತ ನಾನು ಬಿಲೀವ್ ಮಾಡ್ತೀನಿ.
ಹ್ಞೂ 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 ಹೌದು,
ಹಾಂ ಅಲ್ವಾ? ಯಾಕಂದರೆ ನೈಸ್ ನೈಸರ್ಗಿಕ ಕೃಷಿ ಅಂತ ನೀವು ಹೊಲದಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀರಾ, ಸಿಟಿಗೆ ಬಂದ್ಬಿಟ್ಟು ನೀವು ಬೆಳೆಸಿರಿ ಅಂದ್ಬಿಟ್ಟು ಹೈಡ್ರೋಪೋನಿಕ್ಸ್ ಅಂತ ಹೇಳ್ತೀರಾ.
ಒಳ್ಳೆ ಪ್ರಶ್ನೆ. ಹೌದು ಹೌದು.
ಇವೆರಡು ಕಾನ್ಸೆಪ್ಟ್ಗಳನ್ನ ಸ್ವಲ್ಪ ನೀವು ಇದು ಮಾಡಬೇಕು.
ಆ್ಯಕ್ಚುಲಿ ಸ್ಪೀಕಿಂಗ್, ನೈಸರ್ಗಿಕ ಕೃಷಿ ಅನ್ನೋ ಪದನೇ ತಪ್ಪು. ಕೃಷಿನೇ ನೈಸರ್ಗಿಕ ಅಲ್ಲ ಅಲ್ವಾ? ನಾವು ಕಾಡಲ್ಲಿ ಬೆಳೆದದ್ದೇನು ತಿನ್ನಬೇಕು, ಅದನ್ನು ಬಿಟ್ಟು ನಾವು ಯಾವನೋ ಒಂದು ಹತ್ತು ಸಾವಿರ ವರ್ಷದಿಂದ ಬೀಜ ಬಿತ್ತಿದಾಗ ಎಲ್ಲರೂ ನಕ್ಕಿರ್ಬೋದಲ್ಲ, ಇವನೇನು ಮಾಡ್ತಿದ್ದಾನೆ ದಡ್ಡ ಅಂತ. ಸೊ ಅದೇ ಥರ ಈಗ ಹೈಡ್ರೋಪೋನಿಕ್ಸ್ ಅಂತ ನನ್ನ ಭಾವನೆ.
ಹ್ಞೂ ಹ್ಞೂ ಓಕೆ ಓಕೆ
ಸೊ ನಾನು ಹೈಡ್ರೋಪೋನಿಕ್ಸನ್ನು ದಾಸನಕೊಪ್ಪದಲ್ಲಿ ಮಾಡೋದು ಹುಚ್ಚುತನ ಅಂತ ನನಗನ್ಸುತ್ತೆ. ಯಾಕಂದರೆ ಅಲ್ಲಿ ನಂದು ಭೂಮಿ ಫಲವತ್ತಾದ ಭೂಮಿ ಇದೆ, ಅಲ್ಲಿ ಮಾಡೋದ್ರಲ್ಲಿ ಅದು ಅರ್ಥ ಇಲ್ಲ. ಸೊ ಅದಕ್ಕೆ ನಾನು ಬೆಂಗಳೂರಲ್ಲಿ ರೂಫ್ ಟಾಪಲ್ಲಿ ಮಾಡ್ತಿದ್ದೀನಿ, ಯಾಕಂದರೆ ರೂಫ್ ಟಾಪಲ್ಲಿ ನನಗೆ ಎರೆಹುಳನ್ನು ಬೆಳ್ಸೋಕ್ಕಾಗಲ್ಲ ಅನ್ನೋ ದೃಷ್ಟಿಯಿಂದ.
ಓಕೆ
ಸೊ ನನಗೆ ಏನನ್ಸುತ್ತೆ, ನಾವು ತುಂಬ ಆ ಥರ ಮಡಿವಂತಿಕೆಯನ್ನು ಇಟ್ಕೋಬಾರ್ದು. ಅಫ್ಕೋರ್ಸ್ ನಾನು ನೈಸರ್ಗಿಕ ಕೃಷಿ ಪರ ನಾನು ಯಾವಾಗಲೂ, ಆದರೆ ನನಗೆ ಬೆಂಗಳೂರಲ್ಲಿ ಒಳ್ಳೆಯ ಆಹಾರ ಸಿಗ್ತಾ ಇಲ್ಲ.
ಓಕೆ.
ನಾನು ತಿನ್ನೋ ಸೊಪ್ಪು, ಹಣ್ಣು ಏನೇನು ವಿಷ ಹಾಕಿದ್ದಾರೆ ನನಗೆ ಗೊತ್ತಿಲ್ಲ, ಅಂದರೆ ಕೌಂಟ್ಲೆಸ್ ವಿಷಯಗಳು. ಸೊ ಅದಕ್ಕೆ ನನ್ನ ಬೆಳೆ ನಾನು ನಾನೇ ಬೆಳ್ಕೋಬೇಕು ಅಂದಾಗ ನನಗೆ ಕಂಡಿದ್ದು ಒಂದೇ ಒಂದು ಸೊಲ್ಯೂಷನ್ ಅಂದರೆ ಹೈಡ್ರೋಪೋನಿಕ್ಸ್. ಅದನ್ನು ಬಿಟ್ಟರೆ ಗತಿನೇ ಇಲ್ಲ ಅಂತ ಅನಿಸ್ತಾ ಇದೆ ನನಗೆ. ಅದು ನೀವು ಒಪ್ಕೊಂತೀರ ಅನಿಸುತ್ತೆ.
ಈಗ ಅದರಲ್ಲಿ ಏನು ಕೆಮಿಕಲ್ಸ್ ಅಲ್ಲಲ್ಲ ಅದರಲ್ಲಿ ಏನು ಕೆಮಿಕಲ್ಸ್ ಯೂಸ್ ಮಾಡ್ತೀರಾ ಮೈನ್?
ಅದರಲ್ಲಿ ಅದಕ್ಕೆ ಏನೇನು ಬೇಕೋ ಆ ಪೋಷಕಾಂಶಗಳನ್ನು ಹಾಕ್ತೀವಿ, ಅಂದರೆ ಮಿನರಲ್ಸ್.
ಹಾಂ ಹಾಂ. ಮತ್ತು ಕೀ ಕೀಟ ಬಾಧೆಗಳು ಅದು ಇದು?
ಅವಾಗ ನಾವು ನೀಮ್ ಆಯಿಲು, ಆಮೇಲೆ ಅರಶಿನ ಪುಡಿ, ಮಜ್ಜಿಗೆ ಈ ಥರನೇ.
ಓಕೆ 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 ಈ ಥರದ್ದು.
ಅಲ್ಲಿನ ಅಲ್ಲಿ ಕೂಡ ನಾನು ಗೋಕೃಪಾಮೃತ ಸ್ಪ್ರೇ ಮಾಡ್ತೀನಿ, ಆಮೇಲೆ ಜೀವಾಮೃತನೂ ಬಳಸ್ತೀನಿ, ಆಮೇಲೆ ಕೋಕೋಪೀಟ್ನಲ್ಲಿ
ಹ್ಞೂ ಹ್ಞೂ. ಅಲ್ಲ, ಅದು ಎಲ್ಲಿ ಅವೈಲೇಬಲ್ ಈಗ ಸಿಟಿಲಿ ಎಲ್ಲಿ ಇದು ಮಾಡ್ತೀರಾ ಅದು?
ಎಲ್ಲ ತೊಗೊಂಡು ಬರ್ತೀನಿ.
ತೊಗೊಂಡು
ಗೋಕೃಪಾಮೃತ ಅಂತ ಕಲ್ಚರ್ ಯಾರ ಹತ್ರ ಇರುತ್ತೆ ಅವ್ರ ಹತ್ರ ತೊಗೊಂಬರ್ತೀನಿ.
ತೊಗೊಂಬರ್ತೀರಾ? Okay okay.
So
so ನನಗೆ ಇನ್ನೂ ಒಂದು ಇಂಟ್ರೆಸ್ಟಿಂಗು ನಿಮ್ಮ ಬುಕ್ಕಲ್ಲಿ ನಾನು ಕಂಡಿದ್ದಂದರೆ ಶಿಲೀಂಧ್ರಗಳು, ಏನು ಫಂಗಸ್ ಯೂಸ್ ಮಾಡಿಕೊಂಡು ನೀವು ಭತ್ತದ ರೋಗಗಳನ್ನ ತಡೆಗಟ್ತು ಅಂದ್ಬಿಟ್ಟು ಅದ್ರ ಬಗ್ಗೆ ಸ್ವಲ್ಪ
ಹಾಂ ಹೌದು ಹೌದು ಹೌದು. ಹಾಂ, ಅದು ಒಂದು ಯಾವುದೋ ಫಂಗಸ್ ಬರೋಕ್ಕೆ ಶುರು ಆಯಿತು ನಮ್ದು ಇನ್ನೇನು ಒಳ್ಳೆ ಭತ್ತ ಬರೋ ಟೈಮಲ್ಲಿ. ಆವಾಗ ನಾವು ಬಯೋ ಜೋಡಿ ಅಂತ ಒಂದು ಫಂಗಸ್, ಅದು ಅಂದರೆ ಮುಳ್ಳನ್ನು ಮುಳ್ಳಿನಿಂದ ತೆಗಿ ಅನ್ನೋ ಥರ ಫಂಗಸ್ಸನ್ನು ಫಂಗಸ್ ಆ್ಯಂಟಿ ಫಂಗಸ್, ಅದು I think trichoderma viride, ಆಮೇಲೆ ಇನ್ನೊಂದು ಯಾವುದೋ ಫಂಗಸ್ ಇತ್ತು ಅದರಲ್ಲಿ, ಅದನ್ನು ಹಾಕಿದರೆ ಹೋಗುತ್ತೆ ಅಂತ ನಮಗೆ ಗೊತ್ತಾಯಿತು. ಸೊ ಅದನ್ನು ತಂದು ಸ್ಪ್ರೇ ಮಾಡಿದ್ವಿ, ಆಮೇಲೆ ಕಂಟ್ರೋಲ್ ಆಯಿತು.
ಈಗ ನೀವು ಭತ್ತ ಒಂದು ಹೊಲ ಮಾಡಿದ್ರಿ, ಭತ್ತ ಬೆಳೆದ್ರಿ, ಸೊ ನಿಮಗೆ ಒಂದು ಟಾಪಿಕ್ ಒಂದು ಚಾಪ್ಟರು ಅದು ಕೇಳಿದ್ರೆ ನಿಮಗೂ ಬೇಜಾರಾಗುತ್ತೆ ಅಂತ, ಅಂದರೆ ನಿಮ್ಮ ಈಲ್ಡ್ ಎಷ್ಟು ಬಂತು ಅಂತ ಯಾರಾದರೂ ಕೇಳಿದಾಗ you use to be feel bad ಅಲ್ವಾ?
ಓಹ್ ಹೌದು
ಯಾಕಂದರೆ ಒಂದು ಎಕರೆನಲ್ಲಿ, ಸೊ ಈಗ ನಾನು ಬರ್ತಾ ಒಬ್ಬರು ಮಂಡ್ಯ ನಮ್ಮ ಅಂಕಲ್ಗೆ ಫೋನ್ ಮಾಡಿದ್ದೆ, ಎಷ್ಟು ಬೆಳೀತೀರಾ ಅಂತ ಅಂದ್ಕೊಂಡು.
ಹೌದು ಹೌದು. ಹ್ಞೂ
ಅವರು ನಾವೊಂದು ಒಂದು ಎಕರೆನಲ್ಲಿ ಎಷ್ಟು ಸುಮಾರು ಹತ್ತನ್ನೆರಡು ಏನೋ ಕಂಡಗ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಒಂದು ಕಂಡಕಕ್ಕೆ ಅಂದರೆ ಕೆ ಜಿ ಲೆಕ್ಕದಲ್ಲಿ ಅವ್ರಿಗೆ ಹೇಳೋಕ್ಕೆ ಗೊತ್ತಾಗಲ್ಲ, ಅದಕ್ಕೆ ಒಂದು ಕಣಕಕ್ಕೆ ಎಷ್ಟು ಲೆಕ್ಕ ಅಂತ ಹೇಳಿದೆ.
ಓಕೆ,
ಅವ್ರು ಒಂದು ಕಂಡಕಕ್ಕೆ ಒಂದು ಕೊಳಗ ಅಂತ ಅಂದರು. ಅಲ್ಲ ಸಾರಿ ಸಾರಿ ಇಪ್ಪತ್ತು ಕೊಳಗ ಅಂತ ಅಂದರು.
ಇಪ್ಪತ್ತು ಕೊಳೆ, ಹಾಂ ಹಾಂ
ಇಪ್ಪತ್ತು ಕೊಳಗ ಅಂತ ಅಂದರೆ ಒಟ್ಟು ಒಂದು ಕಂಡಕಕ್ಕೆ around it will be around two thousand ಮೇಲಾಗುತ್ತೆ K Gs ಅಂತ ಅಂತ.
ಕೆ ಜಿಸ್. ಹ್ಞೂ ಹ್ಞೂ ಹ್ಞೂ
ಹಾಂ, ಸೊ ಆ ಥರ ಈಗ ನಿಮ್ಮದು ಈಲ್ಡ್ ತ್ರೀ ಏಕರ್ಸಿಂದ you got only thousand five hundred K Gs ಅಂತ ನಾನು ಬುಕ್ಕಲ್ಲಿ ಓದ್ದಂಗೆ.
ಒಂದು ಇಪ್ಪತ್ತೈದು, ಹೌದೌದು, ಇಪ್ಪತ್ತೈದು ಚೀಲ ನಾನು ಬಂದಿದ್ದು,
ಸೊ ನಾವು ನಿಮ್ಮ twenty five bags, so it's a very very low yield ಆ ಥರ ನೋಡಿದ್ರೆ.
ಇಪ್ಪತ್ತೈದು bag. ಹ್ಞೂ ಹ್ಞೂ
ಜೊತೆಗೆ ನಾವು ಏನಾದ್ರು ಕ್ಯಾಲ್ಕುಲೇಟ್ ಅಂತ ನೋಡಿದಾಗ ನೀವು sixty rupees per K G ಅಂತ ಹೇಳಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಮಾರ್ಕೆಟ್ ಪ್ರೈಸ್ ಇನ್ನೂ ಕಡಿಮೆ ಇದೆ, ಅದು ಅರೌಂಡ್ ತರ್ಟಿ ಅಂತ ಹೇಳ್ಬೋದು ನಾವು ಪರ್ ಇದು.
ಹೌದು.
ಸೊ ಆ ಥರ ನೋಡಿದ್ರಿ ನಿಮಗೆ thousand five hundred into sixty ಅಂತ ಅಂದರೆ around ninety thousand rupees you got profit ಅಂತ ಹೇಳಿ.
ಹ್ಞೂ ಹ್ಞೂ
ಪ್ರಾಫಿಟ್ ಅಂತ ನಾವು ಹಣದ ಲೆಕ್ಕದಲ್ಲಿ ಹೇಳ್ತಾ ಇಲ್ಲ, ಸೊ ಜಸ್ಟ್ ಲೈಕ್ ಪ್ರಾಕ್ಟಿಕಲಿ ಒಬ್ಬರು ನೀವು, ಯಾಕಂದರೆ ನೀವು ನನ್ನ ಪುಸ್ತಕ ಒಬ್ರಿಗೆ ದಾರಿದೀಪ ಆಗಬೇಕು ಅಂತ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀರಾ.
ಹ್ಞೂ ಹ್ಞೂ
ಸೊ ಈ ಥರ ಒಂದು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದಾಗ ಲೈಕ್ ಎಕ್ಸ್ಪ್ಲೈನ್ ಹೆಂಗೆ ಮಾಡ್ತೀರಾ ಇದನ್ನ?
ಅಲ್ಲ, ನನ್ನ ಮಟ್ಟಿಗೆ ಅದು ಇಪ್ಪತ್ತೈದು ಪಟ್ಟು ಯಶಸ್ಸು. ಯಾಕಂದ್ರೆ ಒಂದು ಚೀಲ ಹಾಕಿದ್ದೆ ನಾನು, ಇಪ್ಪತ್ತೈದು ಚೀಲ ಬಂದಿದೆ ನನಗೆ.
ಹ್ಞೂ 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 ಓಕೆ ಓಕೆ
ನಾನು ಹೇಳಿದ್ನಲ್ಲ, ಆಧ್ಯಾತ್ಮಿಕ ಕೃಷಿಕ ನಾನು.
ಹೌದು,
ಸೊ ದುಡ್ಡಿನಲ್ಲಿ ಅಳೆಯೋದಾದರೆ ನಾವು ಏನೂ ಇನ್ಪುಟ್ಟೇ ಹಾಕಿಲ್ಲ ಅಲ್ಲಿ. ನಾವು ಖರ್ಚು ಮಾಡಿದ ಕಡಿಮೆ ಅಂತ, ಖರ್ಚು ಮಾಡಿದ ಕಡಿಮೆ ಇದ್ದದಕ್ಕೆ ಬಂದಿದ್ದೇ ನನಗೆ ಲಾಭ. ಈಗ ನಾನು ನೋಡಿ ಬಾಳೆ ಹಾಕಿದ್ದೀನಿ, ಜಿ ನೈನ್ ಗೊತ್ತಲ್ಲ ಎಲ್ಲರಿಗೂ. ಜಿ ನೈನ್ ಬಾಳೆಗೆ ಅವ್ರು ಹೇಳಿದ್ರು ಪ್ರತಿ ತಿಂಗಳೂ ಗೊಬ್ಬರ ಹಾಕಬೇಕು, ಪ್ರತಿ ತಿಂಗಳೂ ಇಂಜೆಕ್ಷನ್ ಮಾಡಬೇಕು, ಏನೇನೋ ಹೇಳಿದ್ರು. ನಾನಂದೆ ಏನೂ ಮಾಡೋದು ಬೇಡ ಅಂತ. ಅದನ್ನ ಅಷ್ಟೆಲ್ಲ ಮಾಡಿ ಒಂದೂವರೆ ಲಕ್ಷ ಖರ್ಚು ಮಾಡಿ ನನಗೆ ಎರಡು ಲಕ್ಷ ಪ್ರಾಫಿಟ್ ಬಂತು ಅನ್ನೋಕ್ಕಿಂತ ನಾನು ಏನೂ ಮಾಡೋದು ಬೇಡ, ಎಷ್ಟು ಈಗ ಗೊನೆ ಬರ್ತಾ ಇದೆ ನನಗೆ, ಸುಮಾರು ಗೊನೆ ಬಂದಿದೆ. ಆಮೇಲೆ ನಂದು ಸಾಯಿಲ್ ಟೆಸ್ಟ್ ಮಾಡಿಸಿದಾಗ ನೈಟ್ರೋಜನ್ ಇದೆ, ಫಾಸ್ಫರಸ್ ಇದೆ, ಪೊಟ್ಯಾಷಿಯಮ್ ಇದೆ, ಯಾಕೆ ನಾನು ಹಾಕಬೇಕು ವಾಪಸ್ ಅದನ್ನ ಅಂತ. ಸೊ ಹಾಗೆ ತಗೋತಾ ಇದ್ದೀನಿ ನಾನು, ಬಂದಿದ್ದೆ ಲಾಭ ಅಂತ ಸಿಕ್ಕದ್ ಶಿವ.
ಓಕೆ ಓಕೆ ಹಾಂ. ಅಲ್ಲ, ಇದು ನಮಗೇನಾಗುತ್ತೆ ಈಗ you financially you are comfort and whatever you get it will be okay for you.
ಹ್ಞೂ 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 Correct.
But ಯಾರಾದರೂ ಹೊಸಬ್ರು ಈಗ ಈಗ ನಾನೇನಾದ್ರು ಕೆಲಸ ಬಿಟ್ಟು ಹೋಗಿ ಬೆಳೆಗಳನ್ನು ಮಾಡಬೇಕಂತ ಅಂದಾಗ ನಾನು ಅದ್ರ ಮೇಲೆ ಅದನ್ನ ಸರ್ವೈವ್ ಆಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ಅದಕ್ಕೆ ನೀವು ಒಂದು ಹೇಳಿದ್ದೀರಾ ಒಂದು ಮಾತು, ನಿಮ್ಮ I T ಸೆಕ್ಟರ್ನಲ್ಲಿ ಪ್ರೋಸೆಸ್ ಇಂಪ್ರೂವ್ಮೆಂಟ್ ಅಂತ ಒಂದು ಇದಿದೆ ಅಂತ.
ಹ್ಞೂ ಹ್ಞೂ
ಸೊ ಏನು ನೆಕ್ಸ್ಟ್ ಇದರಲ್ಲಿ ನಾವು ಅದನ್ನ ಇದು ಮಾಡ್ಕೊಬೋದು, ಇಂಪ್ರೂವ್ ಮಾಡ್ಕೊಬೋದು ಅಂತ.
ಅದೇ ಅದೇ ಇಂಪ್ರೂವ್ ಮಾಡ್ಕೋಬೋದು.
ಸೊ ಇಲ್ಲಿ ಏನೇನು ಇಂಪ್ರೂವ್ಮೆಂಟ್ಸ್ಗೆ ನಿಮಗೆ ಆಪರ್ಚುನಿಟೀಸ್ ಇದೆ?
ಯಾ, ತುಂಬ ಒಳ್ಳೆ ಪ್ರಶ್ನೆ.
ಹೌದು,
ಯಾಕಂದರೆ ಈಗ ಒಂದು ಲಾಭ ಮಾಡ್ಕೋಬೋದಿತ್ತು. ನಾವು ನಾವೇನು ಮಾಡಿದ್ವಿ, ಆ ಚೀಲನ ಅಲ್ಲೇ ಮಾರ್ಬಿಟ್ವಿ ಅಲ್ಲಿ ದಲ್ಲಾಳಿ ಹತ್ರ. ಯಾಕಂದ್ರೆ ನಮಗೆ ಇಟ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ, ನಂದಲ್ಲಿ ಒಂದು ಮನೆ ಇರಲಿಲ್ಲ, ಆಮೇಲೆ ಎಲ್ಲಿಡೋದು ಅನ್ನೋ ಸಮಸ್ಯೆ ಬಂತು, ಇಲ್ಲಿಗಳ ಕಾಟ ಶುರು ಆಯಿತು ಅನ್ನೋದಕ್ಕೆ ಮಾರ್ಬಿಟ್ವಿ ನಾವು. ಅದನ್ನು ಮಾರ್ಲಾರ್ದೇ ನಾನು ಬೆಂಗಳೂರಿಗೆ ಹೇಳಿದಂಗೆ ಎಂಬತ್ತು ರೂಪಾಯಿ ಕೆ ಜಿ, ಆ್ಯಕ್ಚುಲಿ ಅರವತ್ತಲ್ಲ ಎಂಬತ್ತು ರೂಪಾಯಿ ಕೆ ಜಿ ನಾನು ಮಾರಿದ್ದೀನಿ. ಸೊ ಎಂಬತ್ತು ರೂಪಾಯಿ ಕೆ ಜಿ ನಾನು ಮಾರಿದ್ರೆ ತುಂಬ ಲಾಭ ಪಡಿಬೋದಿತ್ತು ನಾನು. ಆದರೆ ನಮಗೆ ಮಾಡೋಕೆ ಅಲ್ಲೇ ನಾನು ಸಪೋಸ್ ನಾನು ಬೇರೆ ಫೈನಾನ್ಷಿಯಲಿ ಇದು ಇರಲಿಲ್ಲ ಅಂದರೆ, ಅಲ್ಲೇ ಇದ್ದಿದ್ದೆ ಅಂದರೆ ಖಂಡಿತ ಲಾಭ ಮಾಡ್ಬೋದು. ಏನನ್ನು ಇನ್ಪುಟ್ ಹಾಕ್ಲಾರ್ದೇ ಲಾಭ ಮಾಡ್ಬೋದು. ಒಂದು ಒಂದು ಆಮೇಲೆ ಇನ್ನೊಂದೇನು ಕೇಳಿದ್ರಿ ನೀವು?
ಅದು ಇಂಪ್ರೂವ್ ಪ್ರಾಸೆಸ್ ಹೌದೌದು.
ಇಂಪ್ರೂವ್ಮೆಂಟ್. ಹಾಂ, ಅವಾಗ ಆ ಮೂರುವರೆ ನಾಲ್ಕು ಎಕರೆಯಲ್ಲಿ ಹಾಕಿದ್ದು ಇಪ್ಪತ್ತೈದು ಚೀಲ ಬಂತಲ್ಲ, ಮುಂದಿನ ಸಲ ನಾನು ಬರೀ ಒಂದೂವರೆ ಎಕರೆಯಲ್ಲಿ ಅಷ್ಟಾಗಿದೆ.
ಈಗ ಪ್ರೊಡಕ್ಷನ್ದು
So that I feel is next level improvement ಅಲ್ವಾ ಅದು?
ಅಲ್ಲ, ಏನು ಮಾಡ್ಕೊಂಡ್ರಿ ಇಂಪ್ರೂವ್ಮೆಂಟ್ಗೆ? ಏನು what strategies?
ಅಲ್ಲ, ಅವಾಗ ನಾನು ಎತ್ತುಗಳನ್ನು ಬಳಸಿದೆ, ಒಂದು ಸಾಲು ಮಾಡಿದೆ, ಸೊ ಕಳೆ ನಿರ್ವಹಣೆ ಮಾಡಿಕೊಂಡೆ ಸ್ವಲ್ಪ ಮಟ್ಟಿಗೆ.
ಹಾಂ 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 ಹಾಂ
ಸೊ ಅವಾಗ ಒಳ್ಳೆ ಚೆನ್ನಾಗಿ ಈಲ್ಡ್ ಬಂತು ನೆಕ್ಸ್ಟ್ ಟೈಮ್.
ಓಕೆ ಓಕೆ. ಹ್ಞೂ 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 ಈಗ ಏನಾದರೂ ಬೇರೆ ಮೆಥಡ್, ಈಗ ಶ್ರೀ ಪದ್ಧತಿ ಅಂತ ಇದೆ, ಅದ್ರದ್ದು ಏನಾದರೂ
ಶ್ರೀ ಪದ್ಧತಿ ನಾವು ಪ್ರಯತ್ನ ಪಟ್ವಿ, ಆದರೆ ನಮಗೆ ಅದು ಅಲ್ಲೇ ಅಲ್ಲೇ ನಾವು ಕಾನ್ಸ್ಟೆಂಟಾಗಿ ಇರಲಿಲ್ಲ ಕಾರಣದಿಂದ ಮಾಡೋಕ್ಕಾಗಲಿಲ್ಲ. ಹಾಗಾದ್ರೆ ಅಲ್ಲಿ ಕಳೆ ನಿರ್ವಹಣೆ ತುಂಬ ಮಾಡಬೇಕಾಗುತ್ತೆ.
ಹಾಂ ಹಾಂ ಸೊ ನೀರೇನು ನೀವು ಕಟ್ಟಿ ನೆನೆಸಿಲ್ಲ?
ಸೊ ಅದಕ್ಕೆ ಈಗ ನೆಕ್ಸ್ಟ್ ನನ್ನ ಪ್ಲ್ಯಾನ್ ಏನಿದೆ ಅಂದರೆ ತುಂಬ ಕಡಿಮೆ ಜಾಗದಲ್ಲೇ ಇಪ್ಪತ್ತೈದು ಚೀಲ ತೆಗಿಬೇಕು ಅಂತ. ಬರೀ ಒಂದು ಶ್ರೀ ಪದ್ಧತಿ ಬಳಸಿ ಒಂದು ಅರ್ಧ ಎಕರೆಲ್ಲ ತೆಗೋಣ ನೆಕ್ಸ್ಟ್ ಅಂತ ಅದು ಪ್ಲ್ಯಾನ್.
ಹಾಂ ಹಾಂ ಅಂತ.